ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪು ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ದಕ್ಕೂ ಕರೆಯೋರ್ತಾರೆ, ಹಾಗಾಗಿ ಕನ್ಫ್ಯೂಷನ್ ಆಗ್ಬಿಡಿ ಅಂತ ಹೇಳ್ತಾ, ಜೊತೆಗೆ ನಮ್ಮ Rajatha Complex ಮೆಟ್ಲತ್ತಿ ಆ ಮೆಟ್ಲು ಸ್ಪಾಟ್ ಅಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿಗೂ ಎಲ್ಲ ವಿಧವಾದ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ದಯವಿಟ್ಟು ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಪ್ರತಿಯೊಂದು ವೆರೈಟೀಸ್ನ ಡಿಫ್ರೆಂಟ್ ಡಿಫ್ರೆಂಟ್ ತೋರಿಸ್ತಾ ಇರ್ತೀವಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿ. ಮೇಡಮ್ ನೋಡಿ, ಫಸ್ಟಿಗೆ ಈ ಸಲ ಒಂದು ಬಾಟ್ಲ್ ಗ್ರೀನಲ್ಲಿ ಸೂಪರ್ ಕಾಂಬಿನೇಷನ್ ಬಂದಿದೆ ಬೆಂಟೆಕ್ಸ್ ಬಾರ್ಡ್ರಲ್ಲಿ, ಅದನ್ನೇ ತೋರಿಸ್ಕೊಂಡು ಹೊಸ ಕಾಂಬಿನೇಷನ್ ಮೇಡಮ್, ಸೂಪರ್ ಆಗಿದೆ ಸಾರಿ.
ಹೊಸ ಕಾಂಬಿನೇಷನಾ ಸರ್? ವಾ,
ಇದು ಬಂದು ನಿಮಗೆ ಹನ್ನೊಂದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಅರೌಂಡು ಇಪ್ಪತ್ತು ಸಾವಿರ ರೂಪಾಯಿಗೂ ವೆರೈಟೀಸ್ ಬರ್ತಿದ್ದಾರೆ. ಹನ್ನೊಂದು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ. ಕಲರ್ ಕಾಂಬಿನೇಷನ್ ಅಬ್ಸರ್ವ್ ಮಾಡಿ ಮೇಡಮ್ ಹೇಗಿದೆ ಅಂತ, ಸಖತ್ತಾಗಿದೆ.
ಚೆನ್ನಾಗಿದೆ ಸರ್, ಡಿಫ್ರೆಂಟ್ ಆಗಿ ಮಾಡಿದ್ದೀರಾ.
ಎಸ್ ಮೇಡಮ್, ಇದರಲ್ಲಿ ಕಲರ್ಸ್ಗಳು ನೋಡ್ಬೇಕು ನೀವು, ಒಂದೊಂದು ಕಲರು ಡಿಸೈನ್ಸು ಎಲ್ಲ ಬ್ಯೂಟಿಫುಲ್ ಆಗಿದೆ, ಲೇಟೆಸ್ಟ್ ಆಗಿದೆ.
ನನಗೆ ಈ ಸೀರೆ ತುಂಬ ಇಷ್ಟ ಆಯಿತು ಸರ್. ಅದೊಂಥರ ಗೋಲ್ಡ್ ಕಲರಲ್ಲಿ ಚೆನ್ನಾಗಿ ಕಾಣುತ್ತಲ್ಲ ಸರ್, ಹುಟ್ಟವ್ರು ಹಂಗೆ ಲೈಕ್ ಗೋಲ್ಡಿಯಾಗಿ ಕಾಣಿಸ್ತಾರೆ.
ಹೌದು, ವೆರೈಟೀಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗೇ ಬರುತ್ತೆ ಮೇಡಮ್. ಎಲ್ಲ ವೆರೈಟೀಸು ಡಿಫ್ರೆಂಟ್ ನೋಡಿ, ಎಲ್ಲ ಕಂಪ್ಲೀಟ್ ಡಿಫ್ರೆಂಟು ಲೇಟೆಸ್ಟ್ ವೆರೈಟೀಸು.
ಹಾಂ ಎಸ್.
ಬೆಲೆನೂ ಕೂಡ ತುಂಬ ರೀಸನಬಲು ನಿಮಗೆ. ಇದು ಹನ್ನೊಂದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ ನೋಡಿ, ಎಲ್ಲ ಫ್ರೆಶ್ ಸ್ಟಾಕ್ಸ್.
ಯೂಶಲಿ ಫ್ರೆಂಡ್ಸ್ ನೀವು ನೋಡ್ತಾ ಇದ್ರೆ ಅಥೆಂಟಿಕ್ ರೇಷ್ಮೆ ಸೀರೆ ಅಂತ ಒಂದಿರುತ್ತೆ.
ಹೌದು.
ಲೈಕ್ ಅದರಲ್ಲಿ ಆ ಬಾರ್ಡ್ರ್ ಆಗಲಿ, ಆ ಫೀಲಿಂಗ್ ಅದೆಲ್ಲ ಬಂದ್ಬಿಟ್ಟು ಲೈಕ್ ಕಂಪ್ಲೀಟ್ಲಿ ಅಥೆಂಟಿಕ್ ರೇಷ್ಮೆ ಸೀರೆ ಏನಿರುತ್ತೆ, ನೀವು ಅದನ್ನೇ ನೀವು ಪರ್ಚೇಸ್ ಮಾಡಬೇಕು ಅಂದರೆ ನೀವು ಬರಬೇಕಾಗಿರೋದೆ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ ಸ್ಟೋರ್ಗೆ. ತುಂಬ ಚೆನ್ನಾಗಿಟ್ಟಿದ್ದಾರೆ. ಒಂದು ಕಂಪ್ಲೀಟ್ ಒಂದು ಸೆಕ್ ಕಂಪ್ಲೀಟ್ ಸೆಕ್ಷನ್ನೇ ಬಂದ್ಬಿಟ್ಟು ನೀವು ನೋಡ್ತಾ ಇದ್ರ ಎಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ ಸಿಲ್ಕ್ ಸ್ಯಾರೀಸ್ಗಳನ್ನೆಲ್ಲ ಇಟ್ಟು ಅಷ್ಟು ಬ್ಯೂಟಿಫುಲ್ ಆಗಿ ಮಾಡ್ತಾ ಇದ್ರೆ. ಸೊ ಈ ಕಲೆಕ್ಷನ್ಸ್ ಏನಾದರೂ ನಿಮಗೆ ಇಷ್ಟ ಆಯ್ತಾ, ನಿಮ್ಗೆ ಏನಾದರೂ ಪ್ಯೂರ್ ರೇಷ್ಮೆ ಸೀರೆಗಳು ಬೇಕಾ, ನೀವು ಬರಬೇಕಾಗಿರೋದೇ ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು bridal brocade saree, super saree, ಸಖತ್ತಾಗಿದೆ ವೆರೈಟಿ, ತುಂಬಾ ರಿಚ್ ಆಗಿದೆ, ಗ್ರ್ಯಾಂಡ್ ಲುಕ್ಕು.
Yes,
ಇದ್ರ ಬೆಲೆ ಬಂದು ಹನ್ನೆರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ ಮೂವತ್ತು ಸಾವಿರ ರೂಪಾಯಿವರೆಗೂ ವೆರೈಟಿ ಸಿಕ್ಕುತ್ತೆ ಇದರಲ್ಲಿ.
ವಾವ್,
ಟ್ವೆಲ್ ತೌಸಂಡಿಂದ ಸ್ಟಾರ್ಟ್ ಆದರೆ ತರ್ಟಿ ತೌಸಂಡ್ ರುಪೀಸ್ವರೆಗೂ ವೆರೈಟೀಸ್ ಇದೆ ಇದರಲ್ಲಿ, ಅಷ್ಟು ಸೆಲೆಕ್ಷನ್ ಸಿಕ್ಕತ್ತೆ. ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ ಮೇಡಮ್, ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್. ಹಾಗೆ ನೀವು ನೋಡಿ, ಕಲರ್ ಆಗಲಿ ಡಿಸೈನ್ ಆಗಲಿ ಎಲ್ಲ ಕಾಂಟ್ರಾಸ್ಟು ಸೆಲ್ಫು ಎಲ್ಲ ವೆರೈಟಿ ನಿಮಗೆ ಈ ಪ್ರೈಸಲ್ಲಿ ಸಿಕ್ಬಿಡುತ್ತೆ ನಿಮಗೆ ನೋಡಿ.
ಸೂಪರು.
ಎಲ್ಲ ಹೊಸ ಕಲರ್ಸ್ಗಳು, ಪ್ರತಿಯೊಂದು ಸಾರಿನೂ ಕೂಡ ಬ್ಯೂಟಿಫುಲ್ಲಾಗಿ ಬರುತ್ತೆ ಮೇಡಮ್ ನೋಡಿ.
ಕಂಪ್ಲೀಟ್ ಲೇಟೆಸ್ಟು ಬ್ರೈಡಲ್ ಸಾರೀಸ್ ಇವೆಲ್ಲ.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಕಂಪ್ಲೀಟ್ ಲೇಟೆಸ್ಟ್ ಬ್ರೈಡಲ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ನೀವು ಬೇಕಂದರೆ ತೊಗೋಬೋದು.
ಸಾರೀಸ್ ನೋಡಿ,
ಅಫೋರ್ಡಬಲ್ ಪ್ರೈಸು, ಒಳ್ಳೆ ಡಿಸೈನ್ಸು, ಒಳ್ಳೆ ವೆರೈಟಿ.
ರೆಡ್ಡು, ಮೆರೂನು, ಪಿಂಕು.
ಎಸ್ಪೆಷಲಿ ನನಗೆ ಪರ್ಸ್ನಲ್ ಫೇವ್ರೇಟ್ ಬ್ರೈಡಲ್ ಕಲೆಕ್ಷನ್ಸ್. ಮದುವೆ ಏನಾದರೂ ಇಟ್ಕೊಂಡಿದ್ರ ಅಂದರೆ, ಈ ವಿಡಿಯೋನ ನೋಡ್ತಾ ಇದ್ರಿ ಅಂದರೆ ಡೆಫಿನೆಟ್ ಆಗಿ ನಿಮಗೊಂದು ಒಳ್ಳೆ ಐಡಿಯಾ ಬರುತ್ತೆ ಇವಾಗ ಯಾವುದು ಟ್ರೆಂಡಲ್ಲಿರುವಂಥ ಕಲೆಕ್ಷನ್ಸ್ ಅಂತ. ಯಾಕಂದರೆ ಲೈಕ್ ಹೊಸ ಅಪ್ಡೇಟ್ಸ್ ಕೊಡುವಂತಹ ಸೀರೆ ಅಂಗಡಿಗಳನ್ನ ನೀವು ಬಂದ್ಬಿಟ್ಟು ಹುಡುಕೋದು ಕಷ್ಟ. ಸೊ ಯಾವ್ದು ಲೇಟೆಸ್ಟ್ ಅಪ್ಡೇಟ್ಸ್ ಇರುತ್ತೆ ಅಂತ. ಬಟ್ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಪ್ರತಿದಿನ ವೀಡಿಯೋಸ್ಗಳು ಅಪ್ಲೋಡ್ ಮಾಡೋದ್ರಿಂದ ನಿಮಗೆ ಗೊತ್ತಾಗ್ಬಿಡುತ್ತೆ ಈಸಿಲಿ ಯಾವ್ದು ಇವಾಗ ಟ್ರೆಂಡಲ್ಲಿದೆ, ಯಾವುದು ಹೊಸ ಅಪ್ಡೇಟ್ಸ್ ಇದೆ ಅಂತ. ಸೊ ಈ ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ bridal tissue saree, complete bridal tissue saree ಇದು. Pure Kanchipuram with bridal tissue saree with silk mark tag ಕೂಡ ಬರುತ್ತೆ.
ಹ್ಞೂ ಹ್ಞೂ
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಎಲ್ಲ ಹೊಸ ಹೊಸ ಕಲರ್ಸು, ಡಿಸೈನ್ ಕೂಡ ಹೊಸ ಡಿಸೈನ್ಸ್, ಎಲ್ಲ ಕಂಪ್ಲೀಟ್ ಪೇಸ್ಟಲ್ ಕಲರ್ಸೇ ಬರುತ್ತೆ ನಿಮಗಿದು.
ಹ್ಞೂ ಹ್ಞೂ
ಫುಲ್ಲು ಲೇಟೆಸ್ಟ್ ಆಗಿದೆ, ವೆರೈಟೀಸ್ ಅಂತೂ ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು. ನಾನು ನಿಮಗೆ ಅರೌಂಡ್ ಇದ್ರ ಪ್ರೈಸ್ ಬಂದು ನಿಮಗೆ ಲೆವೆನ್ ತೌಸಂಡಿಂದ ಸ್ಟಾರ್ಟ್ ಮೇಡಮ್. ಇದು ಹನ್ನೊಂದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ,
ಅರೌಂಡ್ ಒಂದು ತರ್ಟಿ ತೌಸಂಡ್ ರುಪೀಸ್ವರೆಗೂ ಈ ವೆರೈಟಿ ಕೂಡ ನಿಮಗೆ ಬರುತ್ತೆ ನೋಡಿ.
super sir.
ಎಲ್ಲ ವೆರೈಟೀಸ್ ಇದೆ ಮೇಡಮ್ ಇದರಲ್ಲಿ. ಗೋಲ್ಡು ಎಲ್ಲ ಕಂಪ್ಲೀಟ್ ಕಲರ್ಸ್ಗಳು ಸಿಕ್ಬಿಡುತ್ತೆ ನಿಮಗೆ ನೋಡಿ.
Yes, bridal tissue silk ಇವಾಗ ಟ್ರೆಂಡಲ್ಲಿರುವಂತಹ ಎಷ್ಟೋ ಸೆಲೆಬ್ರಿಟೀಸ್ಗಳು ಉಡುವಂತಹ ಕಲೆಕ್ಷನ್ಸ್ಗಳು. ನನಗೂ ಅಷ್ಟೇ ಈ ಸೀರೆಗಳೆಲ್ಲ ಸಿಕ್ಕಾಪಟ್ಟೆ ಇಷ್ಟ, ಅಷ್ಟೊಂದು ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಬಾಕ್ಸ್ ಬಾಕ್ಸೇ ಇಟ್ಟಿರ್ತಾರೆ, ಲಾಟ್ ಲಾಟೇ ಇಟ್ಟಿರ್ತಾರೆ. ಇಲ್ಲಿ ನೋಡ್ರಿ, ಇದೆಲ್ಲ ಬಂದ್ಬಿಟ್ಟು ಅದೇ ಆಗಿರುತ್ತೆ.
ಹೌದು, ಬ್ರೈಡಲ್.
ಸೊ ಇವ್ರ ಹತ್ರ ಬಂದ್ಬಿಟ್ಟು ಪರ್ಸ್ನಲ್ಲಿ ಬ್ರೈಡಲ್ ಟಿಶ್ಯೂ ಸಿಲ್ಕ್ಸ್ನ ಕೇಳ್ಕೊಂಡ್ ಬಂದ್ರಿ ಅಂದರೆ ಒಂದು ಕಂಪ್ಲೀಟ್ ಒಂದು ಫುಲ್ ರ್ಯಾಕೆ ಇಟ್ಟಿರ್ತಾರೆ, ಅಷ್ಟೊಂದು ವೆರೈಟೀಸ್ ಇದೆ.
ಎಸ್,
ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಅಂತಂದ್ರೆ designer wear celebrity saree tissue final collection celebrity saree madam.
Final collections ಅಲ್ಲ sir?
ಇದು complete different ಆಗಿದೆ, ಲೇಟೆಸ್ಟ್ ಆಗಿದೆ.
Yes,
ಇದ್ರ ಬೆಲೆ ಬಂದು ನಿಮಗೆ ಹದಿನೈದು ಸಾವಿರ ರೂಪಾಯಿ ಸ್ಟಾರ್ಟ್ ಆಗುತ್ತೆ, ಅರವತ್ತು ಸಾವಿರ ರೂಪಾಯಿ ವೆರೈಟಿ ಸಿಕ್ಕುತ್ತೆ.
super super super.
ಹದಿನೈದರಿಂದ ಅರವತ್ತು ಸಾವಿರ ರೂಪಾಯಿ ಒಂದೊಂದು ಕಲರ್ಸು ಕೂಡ ಮೇಡಮ್ ಅಂದರೆ ಹೆಂಗಿದೆ ಅಂತಂದರೆ ಉಡಬೇಕು ಸಾರಿ ಅಷ್ಟು ಚೆನ್ನಾಗಿದೆ. ಕಂಪ್ಲೀಟ್ಲಿ ಡಿಫ್ರೆಂಟು, ಲೇಟೆಸ್ಟು, ಫ್ಯಾನ್ಸಿ ಆಗಿದೆ ಸಾರಿ ನೋಡಿ. ಇದೆಲ್ಲ ಬಂದು
ಮದುವೆಗೆಲ್ಲ ತುಂಬ ಜನ ಬರ್ತಾರಲ್ಲ ಸರ್, ಲೈಕ್ ಮದುವೆಗೆ ಅಂತ ಅಂದ್ಬಿಟ್ಟು ಕಂಪ್ಲೀಟ್ ಎಲ್ಲ ಥರದ್ದು ಒಂದೇ ಕಡೆ ಸಿಕ್ಬಿಡುತ್ತೆ ಗಿಫ್ಟಿಂಗ್ ಪರ್ಪಸ್ಗೆ.
ಏನು ಸಕ್ಕಸ್ ಕಸ್ಟಮರ್ಸ್ ಬರ್ತಾರೆ. ಹೌದು ಹೌದು ಹೌದು. ಪ್ರತಿಯೊಂದು ವೆರೈಟಿ ಅಂದರೆ ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಆದರೆ ಅರವತ್ತು ಸಾವಿರ ರೂಪಾಯಿಗೂ ಎಲ್ಲ ವೆರೈಟಿ ಸಿಕ್ಕುತ್ತಲ್ಲ.
ಹಾಂ, so mid range, normal range, like lowest price, mid range ಮತ್ತು ಹೈಯೆಸ್ಟ್ ಬಡ್ಜೆಟ್ ಎಲ್ಲ ಥರದ್ದು ಒಂದೇ ಅಂಗಡಿಯಲ್ಲಿ.
ಹಾಗಾಗಿ ಕಸ್ಟಮರ್ಸ್ಗಳು ಕೂಡ ಹುಡ್ಕೊಂಡು ಬರ್ತಾರೆ ನೋಡಿ. ಹೌದು ನೋಡಿ ನೋಡಿ,
ಸೊ ಈಗ ನಿಮಗೆ ಈಸಿಯಾಗೂ ಇರುತ್ತೆ ಪರ್ಚೇಸ್ ಮಾಡಲಿಕ್ಕೆ. ಗಿಫ್ಟಿಂಗ್ಗೆ ಇನ್ನೊಂದು ಅಂಗಡಿಗೆ ಹೋಗಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಎಲ್ಲ ಸೇರಿಸಿ ಒಂದೇ ಸ್ಟೋರಲ್ಲಿ ಪರ್ಚೇಸ್ ಮಾಡೋದ್ರಿಂದ ಈಸಿ ಶಾಪಿಂಗ್ ಆಗುತ್ತೆ.
ಯಾವುದೇ ಕಾರಣಕ್ಕೂ ಇಲ್ಲ ಮೇಡಮ್ ನೋಡಿ.
ಆ್ಯಂಡ್ ಬಲ್ಕಾಗಿ ಪರ್ಚೇಸ್ ಮಾಡಿದ್ರೆ ಆಬ್ವಿಯಸ್ಲಿ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ನೀವು ಬಾಯ್ ಬಿಟ್ಟು ಕೇಳಿ ನೀವು ಆಫರ್ಗಳನ್ನ ಗ್ರ್ಯಾಬ್ ಮಾಡ್ಕೋಬೋದು.
Yes madam,
so ಅದೊಂದು ಬೆಸ್ಟು ವಿಷಯ. ಅಡಿಷ್ನಲ್ ಡಿಸ್ಕೌಂಟ್ಸ್ ಎಲ್ಲ ಕೂಡ ಕೊಟ್ಬಿಡ್ತೀರಾ.
ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ಮೇಡಮ್. ನೋಡಿ, ಕಂಪ್ಲೀಟ್ ಬ್ರೈಡಲ್ ಸೆಲೆಕ್ಷನ್ಸ್ಗಳನ್ನ ನಾನು ನಿಮಗೆ ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹನ್ನೊಂದು ಸಾವಿರ ರೂಪಾಯಿನ ಸ್ಟಾರ್ಟ್ ಮಾಡಿ ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ಪ್ರತಿಯೊಂದು ವೆರೈಟೀಸ್ನ ನಾನು ನಿಮಗೆ ತೋರಿಸಿದ್ದೀನಿ. ಇದಕ್ಕೂ ದಾಟಿ ಇನ್ನೂ ಸಾಕಷ್ಟು ವೆರೈಟೀಸ್ ನಮ್ಮಲ್ಲಿ ಸಿಕ್ಕತ್ತೆ. ದಯವಿಟ್ಟು ಸ್ಕಿಪ್ ಮಾಡದೆ ನಮ್ಮ ವಿಡಿಯೋನ ಕೊನೆವರೆಗೂ ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಹಾಗೆ ಖರೀದಿನೂ ಕೂಡ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.